ಹಾಯ್, ನಮಸ್ಕಾರ. IPL 2019 start ಆಗ್ತಾ ಇದೆ. 2019 IPL start ಆಗ್ತಾ ಇದೆ. ಇವತ್ತು ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಯಾವ್ಯಾವ ಪ್ಲೇಯರ್ಸು ಯಾವ್ಯಾವ ಟೀಮ್ಗೆ ಹೋಗ್ತಾರೆ ಅಂತ ಇನ್ನು ಸ್ವಲ್ಪ ಹೊತ್ತೆಲ್ಲ ಗೊತ್ತಾಗತ್ತೆ. ಟೋಟಲ್ 8 ಫ್ರಾಂಚೈಸಿ ಇದೆ. ಆ 8 ಫ್ರಾಂಚೈಸಿಯಲ್ಲಿ ಎಲ್ಲ ಫ್ರಾಂಚೈಸಿಗಳ ಹತ್ರ ಎಷ್ಟೆಷ್ಟು ದುಡ್ಡಿದೆ, ಯಾವ್ಯಾವ ಟೀಮ್ ಅವರು ಎಷ್ಟೆಷ್ಟು ಜನನ ಹೊಸ ಪ್ಲೇಯರ್ಸ್ಗಳನ್ನ ತಗೋಬಹುದು, ಇದನ್ನೆಲ್ಲ ನಾನು ನಿಮಗೆ ಇವಾಗ ಹೇಳ್ತಾ ಹೋಗ್ತೀನಿ. ಇನ್ನು ಮಿಕ್ಕಿದ ಅಪ್ಡೇಟ್ಸ್ನ ಇದಾದ್ಮೇಲೆ ಮತ್ತೆ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಎಲ್ಲರೂ ಒನ್ ಇಂಡಿಯಾ ಸಬ್ಸ್ಕ್ರೈಬ್ ಆಗೋದನ್ನ ಅಂಡ್ then follow ಮಾಡೋದನ್ನ ಮರಿಬೇಡಿ. IPL ಅಂದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋದು ಚೆನ್ನೈ ಸೂಪರ್ ಕಿಂಗ್ಸ್. ಯಾಕಂದ್ರೆ ಇಷ್ಟು ವರ್ಷ ನಡೆದಿರೋ ಸೀಸನ್ ಅಲ್ಲಿ ಜಾಸ್ತಿ ಸೀಸನ್ ಯಾವ್ದಾದ್ರು ಒಂದು ಟೀಮ್ ಗೆದ್ದಿದೆ ಅಂತ ಹೇಳಿದ್ರೆ ಅದು Chennai Super Kings. And then Chennai Super Kings ಇನ್ನೊಂದಕ್ಕೆ ಏನಕ್ಕೆ ಫೇಮಸ್ ಅಂತ ಹೇಳಿದ್ರೆ ಧೋನಿ, MS Dhoni ಅವರು ಚೆನ್ನೈ ಸೂಪರ್ ಕಿಂಗ್ಸ್ ಟೀಮ್ನ ಕ್ಯಾಪ್ಟನ್. ಅದು ಆದ್ಮೇಲೆ ಅದಕ್ಕಿಂತ ಇನ್ನೊಂದಕ್ಕೆ ಚೆನ್ನೈ ಸೂಪರ್ ಕಿಂಗ್ಸ್ ನ ಏನಕ್ಕೆ ನೆನಪಿಸ್ಕೋತಾರೆ ಅಂತ ಹೇಳಿದ್ರೆ, ಅವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಒಂದೆರಡು ವರ್ಷ IPL ಇಂದ ಬ್ಯಾನ್ ಆಗ್ಬಿಟ್ಟಿದ್ರು. ಅದಕ್ಕೋಸ್ಕರ ಎಲ್ಲಾ ತರ ಆಟ ಆಗಿರ್ಬೋದು, ಕಾಂಟ್ರವರ್ಸಿ ಆಗಿರ್ಬೋದು, ಕಪ್ಪು ಗೆಲ್ಲೋದಾಗಿರ್ಬೋದು, ಎಲ್ಲಾ ತರದಲ್ಲೂ ಒಂದ್ ಚೆನ್ನೈ ಸೂಪರ್ ಕಿಂಗ್ಸ್ ಒಂಥರ IPL ಅಲ್ಲೇ ಟೋಟಲ್ ಸೀಸನ್ ಅಲ್ಲಿ ಫೇಮಸ್ ಅವರು. ಅಂತ ಚೆನ್ನೈ ಸೂಪರ್ ಕಿಂಗ್ಸು ಅವ್ರ ಹತ್ರ ಇವತ್ತು ಎಷ್ಟು ದುಡ್ಡಿದೆ, ಎಷ್ಟು ಜನನ ಅವರು ತಗೋಬಹುದು ಟೀಮ್ಗೆ ಅಂತ ನೋಡೋದಾದ್ರೆ, ಲಾಸ್ಟ್ IPL ನಲ್ಲಿ ಅವರು ಒಂದು ತುಂಬಾ ಡಿಸ್ಕಷನ್ ಆಗಿತ್ತು. ಅಂದ್ರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಇಂದ ಯಾರ್ಯಾರು ನಿವೃತ್ತಿ ಆಗಿದ್ದಾರೆ, ಯಾರ್ಯಾರು 30+ ಇದ್ದಾರೆ, ಯಾರ್ಯಾರು 28+ 30+ ಏಜ್ ಆಗಿರೋರು ಇದ್ದಾರೆ, ಅವ್ರನ್ನೆಲ್ಲ ಟೀಮಿಗೆ ತಗೊಂಡಿದ್ರು. ಹಂಗಾಗಿ ಅವ್ರ ಮೇಲೆ ಸ್ವಲ್ಪ ಒಂದಷ್ಟು ಕಾಂಟ್ರವರ್ಸಿಗಳಿತ್ತು. ಏನಪ್ಪಾ ಕಾಂಟ್ರವರ್ಸಿ ಅಂತ ಹೇಳಿದ್ರೆ, ಬರೀ ಏಜ್ ಆದವ್ರನ್ನೇ ತಗೋತಾ ಇದಾರೆ, ರಿಟೈರ್ಮೆಂಟ್ ಆದವ್ರನ್ನ ತಗೋತಾ ಇದಾರೆ. ಅಂದ್ರೆ ಕೆಲವು ಕಡೆ ನಾವು ಟ್ರೋಲ್ ಆಗಿದ್ನು ನೋಡ್ತಾ ಇದೀವಿ. ಚೆನ್ನೈ ಸೂಪರ್ ಕಿಂಗ್ಸ್ ಅಂದ್ರೆ ಅಂಕಲ್ಗಳ ಟೀಮ್ ತರ ಎಲ್ಲ ಫುಲ್ ಏಜ್ ಆಗಿರೋರ್ನೇ ಕರ್ಕೊಂಡು ಆಡಿಸ್ತಾ ಇದಾರೆ ಅಂತ ಹೇಳ್ಬಿಟ್ಟು ಒಂದಷ್ಟು ಟ್ರೋಲ್ಗಳೆಲ್ಲ ಆಗಿತ್ತು. ಅಂತ ಚೆನ್ನೈ ಸೂಪರ್ ಕಿಂಗ್ಸ್ ಇವತ್ತು ಹರಾಜು ಪ್ರಕ್ರಿಯೆಯಲ್ಲಿ ಅವ್ರ ಫ್ರಾಂಚೈಸಿಗಳು ಪಾಲ್ಗೊಂಡಿದ್ದಾರೆ. ಚೆನ್ನೈ ಸೂಪರ್ ಕಿಂಗ್ಸ್ ಹತ್ರ ಒಟ್ಟು ಇವತ್ತು ಇನ್ನ ಆಟಗಾರರ ತಗೊಳಕ್ಕೆ ಇರೋ ದುಡ್ಡು 8.4 ಕೋಟಿ. 8.4 ಕೋಟಿ ದುಡ್ಡಿದೆ ಅವ್ರ ಹತ್ರ ಇವಾಗ. ಅದರಲ್ಲಿ ಈಗ ಆಲ್ರೆಡಿ ಫಾರಿನ್ ಪ್ಲೇಯರ್ಸ್ ತುಂಬಾ ಜನ ಇದ್ದಾರೆ. ಅವರಿಗೆ ಇವತ್ತಿನ ಹರಾಜಲ್ಲಿ ಫಾರಿನ್ ಪ್ಲೇಯರ್ಸ್ ನ ತಗೊಳ್ಳೋದಕ್ಕೆ ಚಾನ್ಸ್ ಇಲ್ಲ. ಅವ್ರು ತಗೊಂಡ್ರೆ ಇರೋ ಅಮೌಂಟ್ ಅಲ್ಲಿ ಯಾರಾದ್ರೂ ಇಬ್ರು ಇಂಡಿಯನ್ ಪ್ಲೇಯರ್ಸ್ ನ ತಗೋಬೇಕು. ಅವರು ಯಾ ಇಬ್ರು ಇಂಡಿಯನ್ ಪ್ಲೇಯರ್ಸ್ ನ ತಗೋತಾರೆ ಅಂತ ಇನ್ ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗತ್ತೆ. Total 8.4 crore Chennai Super Kings ಹತ್ರ ದುಡ್ಡಿದೆ. ಆ ದುಡ್ಡಲ್ಲಿ ಇಬ್ರು ಭಾರತೀಯ ಆಟಗಾರನ ಅಷ್ಟೇ ಅವ್ರು ತಗೋಬಹುದು. ಚೆನ್ನೈದಾಯ್ತು. ಇನ್ನ ಡೆಲ್ಲಿ ಟೀಮ್ ಹೆಂಗೆ ಅಂತ ಹೇಳಿದ್ರೆ, ನೋಡೋದಕ್ಕೆ ಫಸ್ಟ್ ಸ್ಟಾರ್ಟಿಂಗ್ ಸೀಸನ್ಗಳಿಂದ ತುಂಬಾ ಸ್ಟ್ರಾಂಗ್ ಆಗಿ ಕಾಣುತ್ತೆ. ಸ್ಟಾರ್ಟಿಂಗ್ ಬಂದಾಗ ಒಂದ್ ಮ್ಯಾಚ್ ಎರಡ್ ಮ್ಯಾಚ್ ಗೆದ್ಕೊಂಡ್ ಬರ್ತಾರೆ, ಫುಲ್ ಅಗ್ರೆಸಿವ್ ಆಗಿ ಆಡ್ತಾರೆ. ಬಟ್ ಹೋಗ್ತಾ ಹೋಗ್ತಾ ತುಂಬಾ ಡಲ್ ಆಗ್ಬಿಡ್ತಾರೆ ಟೀಮ್. ಯಾಕಂತ ಗೊತ್ತಿಲ್ಲ. ಕ್ಯಾಪ್ಟನ್ಸ್ ಚೇಂಜ್ ಆಗ್ತಾರೆ, ಪ್ಲೇಯರ್ಸ್ ಚೇಂಜ್ ಆಗ್ತಾರೆ, ಫಾರಿನ್ ಪ್ಲೇಯರ್ಸ್ನ ಯಾವುದೇ ಪ್ಲೇಯರ್ಸ್ಗಳನ್ನ ಆಡ್ಸಿದ್ರು ಡೆಲ್ಲಿ IPL ಅಲ್ಲಿ ಅಷ್ಟೊಂದು ಸಕ್ಸಸ್ ಕಂಡಿಲ್ಲ ಇದುವರೆಗೂ. ತುಂಬಾ ಕಮ್ಮಿ ಸಕ್ಸಸ್ ರೇಟು ಡೆಲ್ಲಿದು. ಸೊ ಅದಕ್ಕೆ ಏನೋ ಡೆಲ್ಲಿ ಡೇರ್ ಡೆವಿಲ್ಸ್ ಅಂತ ಇಷ್ಟು ದಿನ ನೇಮಿತ್ತು, ಅದನ್ನ ತೆಗೆದ್ಬಿಟ್ಟು ಇವಾಗ ಡೆಲ್ಲಿ ಕ್ಯಾಪಿಟಲ್ಸ್ ಅಂತ ಮಾಡ್ಕೊಂಡಿದ್ದಾರೆ. ಅದು ಯಾವ ಸಂಖ್ಯಾಶಾಸ್ತ್ರಜ್ಞ, ಜ್ಯೋತಿಷಿ ಯಾರು ಏನ್ ಹೇಳಿದ್ರು ಗೊತ್ತಿಲ್ಲ ಅವ್ರ ಫ್ರಾಂಚೈಸಿ ಅವ್ರಿಗೆ. ಫೈನಲಿ ಅವರು ಡೆಲ್ಲಿ ಡೇರ್ ಡೆವಿಲ್ಸ್ ಈ ಹಿಂದಿನ ಅಷ್ಟು ಸೀಸನ್ಗಳಲ್ಲಿ ಏನು ಡೆಲ್ಲಿ ಡೇರ್ ಡೆವಿಲ್ಸ್ ಆಗಿ ಆಡ್ಕೊಂಡ್ ಬಂದಿದ್ರು, ಈ ಸೀಸನ್ ಅಲ್ಲಿ ಅವರು ಡೆಲ್ಲಿ ಕ್ಯಾಪಿಟಲ್ಸ್ ಆಗಿ ಆಡ್ತಿದ್ದಾರೆ. ಈ ಸೀಸನ್ ಆದ್ರೂ ಅವರಿಗೆ ಅದೃಷ್ಟ ಕುಲಾಯಿಸುತ್ತೆ ಏನಂತ ಕಾದ್ ನೋಡ್ಬೇಕು IPL start ಆದ್ಮೇಲೆ. But Delhi Capitals, Delhi Daredevils ಏನಾಯ್ತು ಡೆಲ್ಲಿ ಕ್ಯಾಪಿಟಲ್ ಆಗಿದೆ. ಆ ಡೆಲ್ಲಿ ಕ್ಯಾಪಿಟಲ್ಸ್ ಹತ್ರ ಟೋಟಲ್ ಇವಾಗಿರೋದು 25.5 ಕೋಟಿ, 25.5 ಕೋಟಿ ಇದೆ. ಅಲ್ಲಿ ಡೆಲ್ಲಿಲಿ ಆಲ್ರೆಡಿ ಗಂಭೀರ್ ಅವ್ರನ್ನ ಬಿಟ್ಟಿದ್ದಾರೆ. ಗಂಭೀರ್ ಅವರು ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆಲ್ಲ ರಿಟೈರ್ಮೆಂಟ್ ಎಲ್ಲ ಕೊಟ್ಬಿಟ್ರು, ತುಂಬಾ ಜನನ ತಂಡದಿಂದ ಕೈ ಬಿಟ್ಟಿದ್ದಾರೆ. ಹಂಗಾಗಿ ಅವ್ರ ಹತ್ರ ಸ್ವಲ್ಪ ದುಡ್ಡು ಜಾಸ್ತಿ ಇದೆ, 25.5 ಕೋಟಿ ಇದೆ. ಅವ್ರ ಹತ್ರ ಇರೋ 25.5 ಕೋಟಿ ರೂಪಾಯಲ್ಲಿ ಅವರು ಮ್ಯಾಕ್ಸ್ ಟು ಮ್ಯಾಕ್ಸ್ 7 ಜನ ಇಂಡಿಯನ್ ಪ್ಲೇಯರ್ಸ್ ಅಂಡ್ then 3 ಜನ ಫಾರಿನ್ ಪ್ಲೇಯರ್ಸ್ ನ ತಗೋಬಹುದು. ಟೋಟಲ್ 25.5 ಕೋಟಿಯಲ್ಲಿ 7 ಜನ ಇಂಡಿಯನ್ ಪ್ಲೇಯರ್ಸ್ ಅಂಡ್ then 3 ಜನ ಫಾರಿನ್ ಪ್ಲೇಯರ್ಸ್ ನ ತಗೋಬಹುದು. ಅವ್ರು ಯಾರನ್ನ ಯಾವ ಇಂಡಿಯನ್ ಪ್ಲೇಯರ್ಸ್ ನ ತಗೋತಾರೆ, ಯಾವ ಫಾರಿನ್ ಪ್ಲೇಯರ್ಸ್ ನ ತಗೋತಾರೆ ಅನ್ನೋದನ್ನ ನಾನು ನಿಮ್ಗೆ ಇನ್ ಸ್ವಲ್ಪ ಹೊತ್ತಲ್ಲೇ ಹೇಳ್ತಾ ಹೋಗ್ತೀನಿ. ಇನ್ನ ಕೋಲ್ಕತ್ತಾ ನೈಟ್ ರೈಡರ್ಸ್, ಶಾರುಖ್ ಖಾನ್ ಓನರ್ ಇದಕ್ಕೆ, ಶಾರುಖ್ ಖಾನ್ ಅವ್ರ ಫ್ರಾಂಚೈಸಿ ಇದಕ್ಕೆ. ಅದರಿಂದನೇ ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ ಬಾಲಿವುಡ್ ಟಚ್ ಎಲ್ಲ ಇದೆ. ಇಡೀ IPLಗೆ ಬಾಲಿವುಡ್ ಟಚ್ ಇದೆ. ಬಟ್ ಬಾಲಿವುಡ್ ಬಾದ್ಶಾ ನಮ್ಮ ಶಾರುಖ್ ಖಾನ್ ಅವ್ರ ಟೀಮ್ ಆಗಿರೋದ್ರಿಂದ ಇದು ಸ್ವಲ್ಪ ಜಾಸ್ತಿ ಟಚ್ ಇದೆ, ಬಾಲಿವುಡ್ ಟಚ್ ಎಲ್ಲ ಇದೆ. ಇಲ್ಲಿ ತಾರೆಯರ ದಂಡೆಲ್ಲ ಬಂದು ಕೋಲ್ಕತ್ತಾ ಟೀಮ್ಗೆ ತುಂಬಾ ಚೀರಪ್ ಎಲ್ಲ ಮಾಡೋದಿದೆ. ಈ ಮುಂಚೆ ಗೌತಮ್ ಗಂಭೀರ್ ಅವ್ರ ಟೀಮ್ಗೆ ಕ್ಯಾಪ್ಟನ್ ಆಗಿದ್ರು. ನಮ್ಮ ಫ್ರಾಂಚೈಸಿ ಅಂಡ್ then Gautam Gambhir ಅವರ ಸೆಂಟ್ರಲ್ ಏನೇನೋ ಒಂದಷ್ಟು ತಿಕ್ಕಾಟಗಳಾಗಿ ಆ ಗೌತಮ್ ಗಂಭೀರ್ನ ಟೀಮಿಂದೆಲ್ಲ ತೆಗ್ದಾಕಿದ್ರು. ಇವಾಗ ಆ ಟೀಮ್ಗೆ ದಿನೇಶ್ ಕಾರ್ತಿಕ್ ಅವರು ಲಾಸ್ಟ್ ಸೀಸನ್ ಎಲ್ಲ ಕ್ಯಾಪ್ಟನ್ ಆಗಿದ್ರು. ಇವಾಗ ಟೋಟಲ್ಲು ಈ ಹರಾಜಿನಲ್ಲಿ ಇನ್ನೇನ್ ಸ್ವಲ್ಪ ಹೊತ್ತಲ್ಲೇ ಏನ್ ಸ್ಟಾರ್ಟ್ ಆಗುತ್ತೆ ಹರಾಜು ಪ್ರಕ್ರಿಯೆ, ಈ ಹರಾಜು ಪ್ರಕ್ರಿಯೆಯಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಹತ್ರ ಟೋಟಲ್ ಇರೋ ದುಡ್ಡು 15.2 ಕೋಟಿ. 15.2 ಕೋಟಿಯಲ್ಲಿ ಅವರಿಗೆ 7 ಜನ ಇಂಡಿಯನ್ ಪ್ಲೇಯರ್ಸು ಅಂಡ್ then 5 ಜನ ಫಾರಿನ್ ಪ್ಲೇಯರ್ಸ್ನ ತಗೊಳಕ್ಕೆ ಚಾನ್ಸ್ ಇದೆ. 7 + 5, 7 ಇಂಡಿಯನ್ ಪ್ಲೇಯರ್ಸು 5 ಫಾರಿನ್ ಪ್ಲೇಯರ್ಸ್ ತಗೊಳಕ್ಕೆ ಚಾನ್ಸ್ ಇದೆ. ಬಟ್ ಎಷ್ಟು ಜನ ಇಂಡಿಯನ್ ಪ್ಲೇಯರ್ಸ್ ತಗೋತಾರೆ, ಎಷ್ಟು ಜನ ಫಾರಿನ್ ಪ್ಲೇಯರ್ಸ್ ತಗೋತಾರೆ, ಯಾರ್ಯಾರನ್ನ ಎಷ್ಟೆಷ್ಟು ಕೊಟ್ಟು ತಗೋತಾರೆ ಅಂತ ಗೊತ್ತಿಲ್ಲ. ಆಪ್ಷನ್ ಇವ್ರಿಗೆ ತುಂಬಾ ಇದೆ, ಬಟ್ ಅಮೌಂಟ್ ತುಂಬಾ ಕಮ್ಮಿ ಇದೆ.
ಯಾವ ತರ ಸ್ಟ್ರಾಟಜಿಗಳನ್ನ ಮಾಡ್ಕೊಂಡು ಇವ್ರು ತಗೋತಾರೆ ಅನ್ನೋದು ಇನ್ನು ಗೊತ್ತಿಲ್ಲ, ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಕಿಂಗ್ಸ್ 11 ಪಂಜಾಬ್, ಪ್ರೀತಿ ಜಿಂಟಾ ಇದಕ್ಕೆ ಓನರು. ಈ ಟೀಮ್ ಕೂಡ ಪ್ರತಿ ಸರಿ ಸೀಸನ್ ಅಲ್ಲಿ ತುಂಬಾ ಚೆನ್ನಾಗಿ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗು ಆಡ್ಕೊ ಬರ್ತಾರೆ. ಬಟ್ ಕೊನೆ ಮೂಮೆಂಟ್ ಅಲ್ಲಿ ಎಡು ಬೀಳ್ತಾರೆ. ಎಂತೆಂತ ಘಟಾನುಘಟಿ ಆಟಗಾರರು ಇದ್ದಾರೆ. ಒಂಥರ ಏನ್ ಹೇಳ್ಬೇಕಂತ ಹೇಳಿದ್ರೆ ಇದೊಂಥರ RCB team ಇದ್ದಂಗೆ. ಯಾಕಂದ್ರೆ RCB ಇದ್ದಿದ್ದು ಎಷ್ಟೋ ಜನ ಇವತ್ತು ಪಂಜಾಬಲ್ಲಿ ಆಡ್ತಾ ಇದ್ದಾರೆ. ಈ ಪಂಜಾಬಲ್ಲಿ ಇವತ್ತು ಟೋಟಲ್ ಅವ್ರ ಹರಾಜು ಪ್ರಕ್ರಿಯೆಯಲ್ಲಿ ಅವ್ರು ಪಾಲ್ಗೊಳ್ಳೋದಕ್ಕೆ ಅವ್ರ ಹತ್ರ ಇರೋ ದುಡ್ಡು ಬಂದು 36.2 ಕೋಟಿ. ಟೋಟಲ್ 36.2 ಕೋಟಿ ಇದೆ. ಇದರಲ್ಲಿ ಅವರು 11 ಜನ ಇಂಡಿಯನ್ ಪ್ಲೇಯರ್ಸ್ನ, 4 ಜನ ಫಾರಿನ್ ಪ್ಲೇಯರ್ಸ್ನ ತಗೊಳ್ಳೋದಕ್ಕೆ ಆಪ್ಷನ್ ಇದೆ. ನೋಡೋಣ ಯಾರ್ಯಾರನ್ನ ತಗೋತಾರೆ ಅಂತ. ಇದಾದ್ಮೇಲೆ ಮುಂಬೈ ಇಂಡಿಯನ್ಸು, ಅಂಬಾನಿ ಅವ್ರ ಟೀಮ್ ಇದು. ಸಚಿನ್ ತೆಂಡೂಲ್ಕರ್ the great legend ಅವರು, ಅಲ್ಲ ಅವರು ಆಡಿದ ಟೀಮ್ ಇದು ಮುಂಬೈ ಟೀಮು. ಮುಂಬೈ ಟೀಮಲ್ಲಿ ಟೋಟಲ್ ಅಮೌಂಟ್ ಬಂದ್ಬಿಟ್ಟು 11.5 ಕೋಟಿ ಇದೆ. 11.5 ಕೋಟಿಯಲ್ಲಿ ಮುಂಬೈ ಇಂಡಿಯನ್ಸು 6 ಮೆಂಬರ್ಸ್ ಇಂಡಿಯನ್ ಪ್ಲೇಯರ್ಸ್ನ, ಒಬ್ಬರೇ ಒಬ್ರನ್ನ ಫಾರಿನ್ ಪ್ಲೇಯರ್ಸ್ ತಗೋಬಹುದು. ಅವರು ಯಾರನ್ನು ತಗೋತಾರೆ ಅಂತ ಗೊತ್ತಿಲ್ಲ, ಕಾದ್ ನೋಡೋಣ. ಇನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ನಮ್ ಟೀಮು, ಕನ್ನಡಿಗರು ಟೀಮು. ಸೋಲಿ ಗೆಲ್ಲಿ, ಫೈನಲ್ ಬರ್ಲಿ ಬರ್ದೇ ಇರ್ಲಿ, ಲೀಗಲ್ ಅಷ್ಟು ಮ್ಯಾಚ್ ಸೋತ್ರು ಬಿಟ್ರು ನಾವ್ಯಾವತ್ತು RCB ಟೀಮೇ ಅಂತ. RCB ಟೀಮಲ್ಲಿ ಈ ಸರಿ ತುಂಬಾ ಜನನ ಲಾಸ್ಟ್ ಸೀಸನ್ ಅಲ್ಲಿ ಇದ್ದವ್ರು ತುಂಬಾ ಜನನ ಬಿಟ್ಟಿದ್ದಾರೆ. ಮೆಕ್ಲಮ್ ಅವ್ರನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ ಈ ಸಲ. ಟೋಟಲ್ ಈ ಸೀಸನ್ ಅಲ್ಲಿ ಅವ್ರಿಗೆ ಹರಾಜಲ್ಲಿ ಪ್ಲೇಯರ್ಸ್ ಅಂತ ತಗೊಳ್ಳೋಕೆ ಇರೋ ದುಡ್ಡು 18.5 ಕೋಟಿ. 18.5 ಕೋಟಿಲಿ ಅವರು 8 ಜನ ಇಂಡಿಯನ್ ಪ್ಲೇಯರ್ಸ್ ನ ಅಂಡ್ then 2 members foreign players ನ ತಗೊಳಕ್ ಆಪ್ಷನ್ ಇದೆ. ನೋಡೋಣ, ಈ ಸರಿ ಪ್ರತಿ ಸರಿ ತಂಡ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಎಡುತ್ತಾ ಇತ್ತು ಫ್ರಾಂಚೈಸಿ ಟೀಮು. ಈ ಸಲ ಯಾವ ತರ ತಂಡ ಸೆಲೆಕ್ಷನ್ ಮಾಡ್ತಾರೆ, ಈ ಸರಿ ಆದ್ರೂ ಈ ಸಲ ಕಪ್ ನಮ್ದೇ ಅಂತ ಆಗುತ್ತೋ ಇಲ್ವೋ ಅಂತ ಇವತ್ತು ಟೀಮ್ ಸೆಲೆಕ್ಷನ್ ಆದ್ಮೇಲೆ ಗೊತ್ತಾಗುತ್ತೆ. ಅದನ್ನ ನಾನು ನಿಮ್ಗೆ ಮತ್ತೆ ಹೇಳ್ತೀನಿ. ಇನ್ನ ರಾಜಸ್ಥಾನ್ ರಾಯಲ್ಸ್ ಶೇನ್ ವಾರ್ನ್ ಅವರೆಲ್ಲ ಆಡಿದ ಟೀಮ್ ಇದು. ರಾಹುಲ್ ದ್ರಾವಿಡ್ ಅವರು ಮೆಂಟರ್ ಆಗಿದ್ದ ಟೀಮ್ ಇದು. ಈ ಟೀಮಲ್ಲಿ ಟೋಟಲ್ 20.95 ಕೋಟಿ ಇದೆ. ಅಂದ್ರೆ ಆಲ್ಮೋಸ್ಟ್ 21 ಕೋಟಿ ಅಮೌಂಟ್ ಇದೆ ಇವ್ರ ಹತ್ರ. ಈ 20.95 ಕೋಟಿ ದುಡ್ಡಲ್ಲಿ ಇವರು ಇಂಡಿಯನ್ ಪ್ಲೇಯರ್ಸ್ 6 ಜನ ಇಂಡಿಯನ್ ಪ್ಲೇಯರ್ಸ್ ತಗೋಬಹುದು, ಒಬ್ರು ಫಾರಿನ್ ಪ್ಲೇಯರ್ಸ್ ತಗೋಬಹುದು. ಇವರು ಟೀಮ್ ಸೆಲೆಕ್ಷನ್ ಅಲ್ಲಿ ಇವರು ಎತ್ತಿದ ಕೈ. ಕಮ್ಮಿ ದುಡ್ಡು ಕೊಟ್ಟು ತಗೊಂಡ್ರು ಒಳ್ಳೆ ಕ್ಲಾಸ್ ಪ್ಲೇಯರ್ಸ್ ನ ತಗೋತಾರೆ, ಒಳ್ಳೆ ಹಿಟ್ಟರ್ಗಳನ್ನ ತಗೋತಾರೆ. ಆ ತರ ಒಂದು ಸೂಪರ್ ಫ್ರಾಂಚೈಸಿ ಇವರು. ಇವ್ರ ಹತ್ರ ಇರೋ ಟೋಟಲ್ ದುಡ್ಡಲ್ಲಿ ಇವ್ರು ಎಷ್ಟು ಜನ ತಗೋತಾರೆ ಅಂತ ಅನ್ನೋದು ಇನ್ ಸ್ವಲ್ಪ ತಲೆ ಗೊತ್ತಾಗುತ್ತೆ. ಸನ್ ರೈಸರ್ಸ್ ಹೈದರಾಬಾದ್ ಲಾಸ್ಟ್ ಸೀಸನ್ ಅಲ್ಲಿ ತುಂಬಾ ತುಂಬಾ ಅಂದ್ರೆ ತುಂಬಾನೇ ಸೌಂಡ್ ಮಾಡಿದ ಟೀಮ್ ಇದು. ಕೇನ್ ವಿಲಿಯಮ್ಸನ್ ಅವರು ಕ್ಯಾಪ್ಟನ್ ಆಗಿದ್ರು. ಡೇವಿಡ್ ವಾರ್ನರ್ ಅವರ ಅನುಪಸ್ಥಿತಿಯಲ್ಲಿ ಕೇನ್ ವಿಲಿಯಮ್ಸನ್ ಅವ್ರನ್ನ ಕ್ಯಾಪ್ಟನ್ ಮಾಡ್ಲಾಯ್ತು. ಬಟ್ ಡೇವಿಡ್ ವಾರ್ನರ್ ಇಲ್ಲ, ಅವ್ರಿಲ್ದಲೇ ಟೀಮ್ ಹೆಂಗೆ ಮುಂದೋಗುತ್ತೆ, ಅದ್ ಯಾವುದೇ ರೀತಿ ಯಾವುದಕ್ಕೂ ತೊಂದರೆ ಆಗ್ದಂಗೆ ಕೇನ್ ವಿಲಿಯಮ್ಸನ್ ಅವರು ಲಾಸ್ಟ್ ಸೀಸನ್ ಅಲ್ಲಿ ಸನ್ರೈಸರ್ಸ್ ಹೈದರಾಬಾದ್ನ ತುಂಬಾ ಚೆನ್ನಾಗಿ ಲೀಡ್ ಮಾಡ್ಕೊಂಡು ತಗೊಂಡೋದ್ರು. ಒಳ್ಳೆ ಪ್ರದರ್ಶನ ನೀಡಿದ್ರು ಸನ್ರೈಸರ್ಸ್ ಹೈದರಾಬಾದ್ ಲಾಸ್ಟ್ ಸೀಸನ್ ಅಲ್ಲಿ. ಈ ಸೀಸನ್ ಅಲ್ಲಿ ಅವರು ಕೂಡ ಕೆಲವೊಂದು ಆಟಗಾರನ ತಂಡದಿಂದ ಕೈ ಬಿಟ್ಟಿದ್ದಾರೆ. ಟೋಟಲ್ ಈ ಸೀಸನ್ ಅಲ್ಲಿ ಅವರು ಹರಾಜಲ್ಲಿ ಪಾಲ್ಗೊಳ್ಳೋದಕ್ಕೆ ಅವ್ರ ಹತ್ರ ಇರೋ ದುಡ್ಡು 9.70 ಕೋಟಿ ಇದೆ. ಅದರಲ್ಲಿ ಅವರು ಆಪ್ಷನ್ ಇರೋದು 3 Indian players, 2 foreign players ತಗೊಳ್ಳೋಕೆ, ಟೋಟಲ್ 5 ಪ್ಲೇಯರ್ಸ್ ತಗೊಳ್ಳೋಕೆ ಅವ್ರಿಗೆ ಆಪ್ಷನ್ ಇದೆ. ನೋಡ್ಬೇಕು ಯಾರ್ಯಾರನ್ನ ತಗೋತಾರೆ ಅಂತ. ಇದಿಷ್ಟು 8 ಟೀಮು 2019 IPL ಹರಾಜಿನಲ್ಲಿ ಭಾಗವಹಿಸ್ತಾ ಇದೆ. ಒಂದೊಂದು ಟೀಮಲ್ಲಿ ಆಲ್ರೆಡಿ ಎಷ್ಟೆಷ್ಟು ದುಡ್ಡಿದೆ ಅಂತ ಹೇಳಿದೀನಿ, ಎಷ್ಟೆಷ್ಟು ಜನ ಫಾರಿನ್ ಪ್ಲೇಯರ್ಸ್ ಅಂತ ತಗೋಬಹುದು, ಎಷ್ಟು ಜನ ಇಂಡಿಯನ್ ಪ್ಲೇಯರ್ಸ್ ಅಂತ ತಗೋಬಹುದು ಅಂತ ಹೇಳಿದೀನಿ. ಈ ಹಿಂದೆ ಎಲ್ರಿಗೂ ಗೊತ್ತಿರೋ ಹಂಗೆ ಟೋಟಲ್ IPL ಆಡೋದಕ್ಕೆ ಈ ಸೀಸನ್ ಅಲ್ಲಿ 1003 ಜನ ಅವರವರ ಹೆಸರುಗಳನ್ನ ನೋಂದಾಯಿಸ್ಕೊಂಡಿದ್ರು. ಅದರಲ್ಲಿ ನಮ್ಮ BCCI ಐನವರು ತುಂಬಾ ಶಾರ್ಟ್ ಲಿಸ್ಟ್ ಮಾಡಿ ಒಂದು ಆಲ್ಮೋಸ್ಟ್ ಒಂದು 350 ಪ್ಲಸ್ ಆಟಗಾರರನ್ನ ಶಾರ್ಟ್ ಲಿಸ್ಟ್ ಮಾಡಿದ್ರು. ಆ 350 ಪ್ಲಸ್ ಅಲ್ಲೂ ಇವಾಗ ನಮಗೆ ಬೇಕಾಗಿರೋ ಟೀಮ್ಗಳಿಗೆ ಬೇಕಾಗಿರೋ ಆಟಗಾರರು, ಪ್ಲೇಯರ್ಸ್, ಎಕ್ಸ್ಟ್ರಾ ಪ್ಲೇಯರ್ಸ್ ಎಲ್ಲ ಸೇರಿ 70 to 80 members ಬೇಕಾಗಿದ್ದಾರೆ. ಅದರಲ್ಲಿ ಯಾವ ಟೀಮ್ ಅವರು ಯಾರ್ಯಾರನ್ನ ತಗೋತಾರೆ, ಯಾವ ಟೀಮಲ್ಲಿ ಯಾರ್ಯಾರನ್ನ ಆಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಅಂಡ್ then Gambhir, Yuvraj Singh ಇವ್ರದ್ದೆಲ್ಲರದು ಈ IPL ಅಲ್ಲಿ ಆಡ್ತಾರೋ ಇಲ್ವೋ ಅನ್ನೋ ಒಂದು ಗೊಂದಲ ಇದೆ. ಅದಕ್ಕೆಲ್ಲದಕ್ಕೂ ಇವತ್ತು ಉತ್ತರ ಸಿಗುತ್ತೆ. ಅದೆಲ್ಲ ಅಪ್ಡೇಟ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಒನ್ ಇಂಡಿಯಾನ ಫಾಲೋ ಮಾಡ್ತಾರೆ.